ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇಂದು ಸಿದ್ದರಾಮಯ್ಯ ಅವರ 16ನೇ ಬಜೆಟ್ನಲ್ಲಿ ರೈತರಿಗೆ ಸಿಕ್ಕ ಅನುಕೂಲಗಳೇನು? ತೊಗರಿ ಬೆಳೀತಾ ಇರುವ, ಮುಂದೆ ತೊಗರಿ ಬೆಳಿಬೇಕು ಅಂತ ಹೇಳಿ ಅಂದುಕೊಂಡಿರುವಂತಹ ರೈತರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್. ಮೀನು ಮಾರಾಟಗಾರರಿಗೆ 4 ಚಕ್ರ ವಾಹನ ಖರೀದಿಗೆ ಸರ್ಕಾರದಿಂದ 3 ಲಕ್ಷ ಹಣದ ಅಭಯ. ಕೃಷಿ ಸಾಲದ ಬಡ್ಡಿ ಹಣ ಮನ್ನಾ ಮಾಡಿ ರಾಜ್ಯದಲ್ಲಿ ಸಾವಯವ ಮಾರುಕಟ್ಟೆ ತೆರೆಯುವ ಗ್ಯಾರಂಟಿ ಸರ್ಕಾರ ನೀಡಿದೆ. ಅಷ್ಟೇ ಅಲ್ಲ, ರಾಜ್ಯದ ರೈತರಿಗೆ ಸಾವಯವ ಕೃಷಿಯಿಂದ ಆಗುವ ಅನುಕೂಲಗಳ ಬಗ್ಗೆ ಪ್ರಾಯೋಗಿಕವಾಗಿ ತಿಳಿಸಲು ಒಂದು ಇಡೀ ತಾಲೂಕಿನ ಮೇಲೆಯೇ ಸಾವಯವ ಕೃಷಿಯ ಪ್ರಯೋಗ ಮಾಡಲು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ ಸರ್ಕಾರ. 2025-26ನೇ ಸಾಲಿನಲ್ಲಿ ಕೃಷಿ ಯಾಂತ್ರೀಕರಣ ಕಾರ್ಯಕ್ರಮದ ಅಡಿ ರಾಜ್ಯದ 50,000 ರೈತರಿಗೆ ಸಹಾಯಧನ ಒದಗಿಸಲು 428 ಕೋಟಿ ರೂಪಾಯಿ ಅನುದಾನವನ್ನ ರೈತರಿಗಾಗಿ ರಾಜ್ಯ ಸರ್ಕಾರ ಮೀಸಲಿಟ್ಟಿದೆ. ಮತ್ತೊಂದು ಕಡೆಗೆ ಬೆಳೆಗಳಿಗೆ ಸಮರ್ಪಕವಾಗಿ ನೀರು ಬಳಕೆ ಮಾಡಲು ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಕೃಷಿ ಉತ್ಪಾದನೆಯನ್ನ ಹೆಚ್ಚಿಸುವ ಗುರಿಯನ್ನ ಇಟ್ಟುಕೊಂಡು 1.81 ಲಕ್ಷ ರೈತರಿಗೆ ಹನಿ ಮತ್ತು ತುಂತುರು ಘಟಕಗಳ ಅಳವಡಿಕೆಗೆ 440 ಕೋಟಿ ಸಹಾಯಧನವನ್ನ ಮೀಸಲಿಟ್ಟಿದೆ ರಾಜ್ಯ ಸರ್ಕಾರ. ಸುಸ್ಥಿರ ಸಾವಯವ ಕೃಷಿಯನ್ನು ಉತ್ತೇಜಿಸಬೇಕು, ರಾಜ್ಯದಲ್ಲಿ ಸಾವಯವ ಕೃಷಿಯ ಪ್ರಮಾಣವನ್ನು ಹೆಚ್ಚಿಸಬೇಕು, ರೈತರು ಸಾವಯವ ಕೃಷಿಯನ್ನ ಮಾಡಬೇಕು ಅಂತ ಹೇಳಿ ಮುಂದೆ ಬರಬೇಕು. ಸಾವಯವ ಕೃಷಿಯಲ್ಲಿ ಆಗುವಂತ ಉಪಯೋಗ ಮತ್ತೆ ಅನುಕೂಲಗಳು ಮತ್ತೆ ಲಾಭದ ಬಗ್ಗೆ ಸರ್ಕಾರ ರಾಜ್ಯದ ರೈತರಿಗೆ ತಿಳಿಸಿಕೊಡಬೇಕು, ಅರ್ಥ ಮಾಡಿಸ್ಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಈಗ ಜೋಯ್ಡಾ ತಾಲೂಕನ್ನ, ಅಂತಂದ್ರೆ ಉತ್ತರ ಕರ್ನಾಟಕ ಜಿಲ್ಲೆಯ ಜೋಯ್ಡಾ ತಾಲೂಕನ್ನ ರಾಜ್ಯದ ಪ್ರಥಮ ಸಾವಯವ ಪ್ರದೇಶವನ್ನಾಗಿ ಪರಿವರ್ತಿಸಿ ಸಾವಯವ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನ ಒದಗಿಸಲು ಸಾವಯವ ಪ್ರಾಮಾಣೀಕರಣ ವ್ಯವಸ್ಥೆಯನ್ನ ಒದಗಿಸಲಾಗುವುದು ಅಂತ ಸರ್ಕಾರ ಹೇಳಿದೆ. ಇನ್ನೊಂದು ಕಡೆಗೆ ತೊಗರಿ ಬೆಳೆಯಲ್ಲಿ ನೂತನ ತಾಂತ್ರಿಕ ಅಳವಡಿಕೆಯ ಕ್ಷೇತ್ರವನ್ನ ವಿಸ್ತರಣೆ ಮತ್ತು ತೊಗರಿಯನ್ನ ಅಂತರ ಬೆಳೆಯಾಗಿ ಬೆಳೆಯಲು ಪ್ರೋತ್ಸಾಹಿಸುವ ಮೂಲಕ ಉತ್ಪಾದನೆಯಲ್ಲಿ ರಾಷ್ಟ್ರದಲ್ಲೇ ಮುಂಚೂಣಿಯಾಗಿಸುವ ಉದ್ದೇಶವನ್ನ ರಾಜ್ಯ ಸರ್ಕಾರ ಹೊಂದಿದೆ. ಅಂತ ಅಂದ್ರೆ ನೀವು ಹಿಂದೆ ಕೇಂದ್ರ ಬಜೆಟ್ನಲ್ಲಿ ಗಮನಿಸಿರ್ತೀರಿ, ತೊಗರಿ ಬೆಳೆ ಮತ್ತು ಇತರೆ ದ್ವಿದಳ ಧಾನ್ಯಗಳಿಗೆ ಕೇಂದ್ರ ಸರ್ಕಾರ ಕೇಂದ್ರದ ಬಜೆಟ್ನಲ್ಲಿ ಒಂದಿಷ್ಟು ಅನುಕೂಲಗಳನ್ನ ರೈತರಿಗೆ ಕೊಟ್ಟಿತ್ತು. ಅದರಂತೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ತೊಗರಿ ಬೆಳೆಯಲು ರೈತರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ, ಅಂತಂದ್ರೆ ತೊಗರಿ ಬೆಳೆಗಾರರ ಸಂಖ್ಯೆ ಹೆಚ್ಚಾಗಬೇಕು, ಅದರ ಜೊತೆಗೆ ಬೇರೆಲ್ಲ ಬೆಳೆಗಳ ಜೊತೆಗೆ ಅಂತರ ಬೆಳೆಯಾಗಿ ತೊಗರಿಯನ್ನ ಬೆಳ್ಕೊಂಡ್ರೆ ಬೇರೆ ಬೆಳೆಗಳಿಗೂ ಕೂಡ ಲಾಭ, ಅದರ ಜೊತೆಗೆ ರಾಜ್ಯದಲ್ಲಿ ತೊಗರಿಯ ದಾಸ್ತಾನು ಹೆಚ್ಚಾಗಬೇಕು ಅನ್ನೋ ಒಂದು ಗುರಿಯನ್ನು ಕೂಡ ಸಾಧಿಸಿದಂಗೆ ಆಗುತ್ತೆ ಅಂತ ಹೇಳಿ ರಾಜ್ಯ ಸರ್ಕಾರ ಈಗ ತೊಗರಿ ಮೇಲೆ ಹೆಚ್ಚಿನ ಒಲವನ್ನ ಕೊಟ್ಟಿದೆ ಮತ್ತೆ ಹೆಚ್ಚಿನ ಪ್ರೋತ್ಸಾಹವನ್ನ ರೈತರಿಗೆ ನೀಡ್ತಾ ಇದೆ. ಸೊ ಹೀಗಾಗಿ ರೈತರು ಅಂತರ ಬೆಳೆಯಾಗಿ ಹೆಚ್ಚಾಗಿ ತೊಗರಿಯನ್ನ ಬೆಳಿಬೇಕು ಅಂತ ಹೇಳಿ ಹೇಳ್ತಾ ಇದೆ. ಅದರ ಜೊತೆಗೆ ತೊಗರಿ ಬೆಳೆಯಲ್ಲಿ ನೂತನ ತಾಂತ್ರಿಕ ಅಳವಡಿಕೆಗೆ ಕ್ಷೇತ್ರ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ಪ್ರೋತ್ಸಾಹಿಸುವ ಮೂಲಕ ಉತ್ಪಾದನೆಯಲ್ಲಿಯೇ ರಾಷ್ಟ್ರದಲ್ಲಿ ಮುಂಚೂಣಿಯಾಗಿಸುವ ಉದ್ದೇಶ ಮತ್ತೆ ಗುರಿಯನ್ನ ರಾಜ್ಯ ಸರ್ಕಾರ ಹೊಂದಿದೆ. ಇನ್ನು ಆ ಮೂಲಕ ರೈತರ ಆದಾಯ ಮತ್ತೆ ಪೌಷ್ಟಿಕ ಭದ್ರತೆಯನ್ನ ಸುಧಾರಿಸಲು 88 ಕೋಟಿ ರೂಪಾಯಿಯನ್ನ ಒದಗಿಸಲಾಗುವುದು ಅಂತ ಹೇಳಿ ಇಂದಿನ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಘೋಷಿಸಿದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ತೊಗರಿ ಖರೀದಿಗೆ ಪ್ರತಿ ಕ್ವಿಂಟಾಲ್ಗೆ 7,750 ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಪ್ರೋತ್ಸಾಹಧನವಾಗಿ 450 ರೂಪಾಯಿ, ಒಟ್ಟು 128 ಕೋಟಿ ನೀಡಲು ಸರ್ಕಾರ ನಿರ್ಧಾರ ಮಾಡಿದೆ. ನೋಡಿ, ಈಗ ಹೆಚ್ಚಾಗಿ ರೈತರು ತೊಗರಿಯನ್ನ ಬೆಳೀತಾ ಹೋದ್ರೆ ಈಗ ಎಕರೆವಾರು ಜಾಗದಲ್ಲಿ ಪ್ರತಿ ಒಂದು ಹೆಕ್ಟೇರ್ವಾರು ಪ್ರದೇಶಗಳಲ್ಲೂ ಕೂಡ ರೈತರು ತೊಗರಿನೇ ಬೆಳಿಲಿಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ರೈತರಿಗೆ ಒಂದು ಪ್ರಶ್ನೆ ಹುಟ್ಟುತ್ತೆ. ಏನಂತಂದ್ರೆ ಪ್ರತಿ ಕ್ಷೇತ್ರದಲ್ಲೂ ಪ್ರತಿ ಒಂದು ಜಾಗದಲ್ಲೂ ಸಹಿತ ಈಗ ನಾವು ತೊಗರಿನೇ ಬೆಳೀತಾ ಹೋದ್ರೆ ತೊಗರಿ ಬೆಳೆದ ನಂತರ ಇಳುವರಿ ಬಂದ ನಂತರ ಕಟಾವಿನ ಸಂದರ್ಭದಲ್ಲಿ ಆಗ ಯಾವ ಮಾರುಕಟ್ಟೆಗೆ ಹೋಗಿ ನಿಂತ್ಕೊಳ್ಳೋಣ, ನಾವು ಮಾರ್ಲಿಕ್ಕೆ ಯಾರು ಪಡಿತಾರೆ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾರಲ್ಲ. ಸೊ ಹೀಗಾಗಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ತೊಗರಿ ಖರೀದಿಗೆ ಪ್ರತಿ ಕ್ವಿಂಟಾಲ್ಗೆ 7,750 ರೂಪಾಯಿ ಅಂತೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹೆಚ್ಚುವರಿ ಪ್ರೋತ್ಸಾಹಧನವನ್ನ 450 ರೂಪಾಯಿ ಕೊಡ್ತಾ ಇದೆ. ಅದರ ಜೊತೆಗೆ ಒಟ್ಟು ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರೋದು 128 ಕೋಟಿ ರೂಪಾಯಿಯನ್ನ ನೀಡಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಇದರಿಂದ ತೊಗರಿ ಬೆಳೆಯುವ ಪ್ರಮುಖ ಜಿಲ್ಲೆಗಳಾದ ಕಲಬುರಗಿ, ಬೀದರ್, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ ಮತ್ತೆ ಚಿಕ್ಕಬಳ್ಳಾಪುರ ರೈತರಿಗೆ ಅನುಕೂಲವಾಗುತ್ತೆ. ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ 3 ಲಕ್ಷಕ್ಕಿಂತ ಅಧಿಕ ಹೊಂಡಗಳನ್ನ ಸ್ಥಾಪಿಸುವ ಗುರಿಯನ್ನ ಹೊಂದಿದೆ. ಮಳೆಯಾಶ್ರಿತ ರೈತರಿಗೆ ರಕ್ಷಣೆಯನ್ನ ನೀಡುವ ಸಲುವಾಗಿ ಈ ಯೋಜನೆಯನ್ನ ಹಮ್ಮಿಕೊಳ್ತಾ ಇದೆ. ಪ್ರಸಕ್ತ ಸಾಲಿನಲ್ಲಿ ಈಗ ಸದ್ಯಕ್ಕೆ ಈ ವರ್ಷ 12,000 ಕೃಷಿ ಹೊಂಡಗಳನ್ನ ನಿರ್ಮಿಸುವ ಗುರಿಯನ್ನ ರಾಜ್ಯ ಸರ್ಕಾರ ಹೊಂದಿದೆ. ಇನ್ನು ಸಾವಯವ ಕೃಷಿ ಉತ್ಪನ್ನಗಳು ಮತ್ತೆ ಸಿರಿಧಾನ್ಯಗಳ ಬೇಡಿಕೆ ಹಾಗೆ ಪೂರೈಕೆಯನ್ನ ಈಡೇರಿಸಲು ರೈತರಿಗೆ ಸೂಕ್ಷ್ಮ ಮಾರುಕಟ್ಟೆಯನ್ನ ಕಲ್ಪಿಸುವ ಉದ್ದೇಶದಿಂದ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಯವ ಮತ್ತು ಸಿರಿಧಾನ್ಯಗಳ ಹಬ್ ಸ್ಥಾಪಿಸಲು ರಾಜ್ಯ ಸರ್ಕಾರ ಮುಂದಾಗ್ತಿದೆ. ಬ್ಯಾಡಗಿ ಮೆಣಸಿನಕಾಯಿ ಸಂರಕ್ಷಣೆಗೆ ಸರ್ಕಾರ ಒಂದು ಹೆಜ್ಜೆಯನ್ನ ಇಟ್ಟಿದೆ. ಅಂತಂದ್ರೆ ಬ್ಯಾಡಗಿ ಮೆಣಸಿನಕಾಯಿಗೆ ಹೆಚ್ಚಾಗಿ ಬಾಧಿಸುವ ರೋಗ ಮುಟುರು ರೋಗ ಮತ್ತೆ ಇತರೆ ಕೀಟಬಾಧೆಗಳು. ಈ ಇತರೆ ಕೀಟಬಾಧೆಗಳು ಮತ್ತೆ ಈ ಮುಟುರು ರೋಗದಿಂದ ಬ್ಯಾಡಗಿ ಮೆಣಸಿನಕಾಯಿಯನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಸಲುವಾಗಿ, ಅಂತಂದ್ರೆ ಈ ರೋಗಗಳಿಂದ ಈ ಬೆಳೆಯನ್ನ ಬಚಾವ್ ಮಾಡಬೇಕು ಅನ್ನೋ ಸಲುವಾಗಿ ಸಂಶೋಧನೆಗೆ ಸರ್ಕಾರ ಈಗ ಮುಂದಾಗ್ತಿದೆ. ಅಂತಂದ್ರೆ ಈ ರೋಗಗಳಿಂದ ಮುಕ್ತಿಯನ್ನ ಪಡೀಲಿಕ್ಕೆ ಬ್ಯಾಡಗಿ ಮೆಣಸಿನಕಾಯಿನ ಸಂರಕ್ಷಣೆ ಮಾಡುವ ಸಲುವಾಗಿ ಅದಕ್ಕಾಗಿಯೇ ಒಂದು ಸಂಶೋಧನಾ ಕೇಂದ್ರವನ್ನು ಕೂಡ ಈಗ ರಚಿಸಲು ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಸುಸಜ್ಜಿತ ಕುರಿ ಮತ್ತು ಮೇಕೆ ಮಾರುಕಟ್ಟೆ ಪ್ರಾರಂಭಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. 25-24ನೇ ಸಾಲಿನ ಬೆಳಗಾವಿ ಅಧಿವೇಶನದಂತೆ ಡಿಸಿಸಿ ಹಾಗೂ ಪಿಕಾರ್ಡ್ ಬ್ಯಾಂಕುಗಳಿಗೆ ಸಂಬಂಧಿಸಿದ ಮಧ್ಯಮಾವಧಿ ಹಾಗೆ ದೀರ್ಘಾವಧಿ ಸಾಲಗಳ ಮೇಲಿನ ಬಡ್ಡಿ ದರವನ್ನ ಮನ್ನಾ ಮಾಡಲಾಗಿದೆ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ. ರಾಜ್ಯದಲ್ಲಿ ಎಲ್ಲಾ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪರವಾನಗಿಯನ್ನು ಪಡೆದುಕೊಂಡು ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರಮಿಕರು ಏನಾದರೂ ಮೃತರಾದ್ರೆ, ಮರಣವನ್ನ ಹೊಂದಿದ್ರೆ ಅವರ ವಾರಸುದಾರರಿಗೆ, ಅಂದ್ರೆ ಅವರ ಮನೆಯವರಿಗೆ 1 ಲಕ್ಷ ಪರಿಹಾರ ಧನವನ್ನ ಈ ಹಿಂದೆ ಕೊಡ್ತಾ ಇದ್ರು. ಆದ್ರೆ ಈಗ ಹೆಚ್ಚಳ ಮಾಡಲಾಗಿದೆ. ಈ ಹಿಂದೆ 1 ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಹೆಚ್ಚುವರಿಯಾಗಿ 5 ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಕೊಡಲಾಗುವುದು ಅಂತ ಹೇಳಿ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ. ಕೊಪ್ಪಳದಲ್ಲಿ ಮೇಕೆ ಮತ್ತು ಕುರಿ ಮಾರುಕಟ್ಟೆಯನ್ನ ಸ್ಥಾಪಿಸಲಾಗುವುದು ಅಂತ ತಿಳಿಸಿದೆ. ಹಸು, ಎಮ್ಮೆ ಕರುಗಳು ಆಕಸ್ಮಿಕವಾಗಿ ಏನಾದರೂ ಮೃತಪಟ್ಟರೆ ಅವುಗಳ ಆಕಸ್ಮಿಕ ಸಾವಿಗೆ ರೈತರಿಗೆ ಸಾಕಷ್ಟು ನಷ್ಟ ಆಗ್ತಾ ಇತ್ತು. ಸೊ ರೈತರ ನಷ್ಟವನ್ನ ನೀಗಿಸೋ ಸಲುವಾಗಿ ರಾಜ್ಯ ಸರ್ಕಾರ ಹಿಂದೆ 10,000 ರೂಪಾಯಿ ಪರಿಹಾರ ಧನವನ್ನ ಕೊಡ್ತಾ ಇತ್ತು. ಸೊ ಆದ್ರೆ ಈಗ ಹೆಚ್ಚುವರಿಯಾಗಿ 15,000 ರೂಪಾಯಿ ಪರಿಹಾರ ಧನವನ್ನ ನೀಡಲು ಮುಂದಾಗಿದೆ. ಮೀನು ಮಾರಾಟಗಾರರಿಗೆ ಸಹಾಯ ಆಗ್ಲಿ ಅಂತ ಹೇಳಿ 4 ಚಕ್ರ ವಾಹನವನ್ನ ಖರೀದಿ ಮಾಡಲು ಏನಾದರೂ ಮೀನು ಮಾರಾಟಗಾರರು ಮುಂದಾದ್ರೆ ಅವರಿಗೆ ಹೆಲ್ಪ್ಫುಲ್ ಆಗ್ಲಿ ಅಂತ ಹೇಳಿ 50% ಹಣವನ್ನ ರಾಜ್ಯ ಸರ್ಕಾರ ಭರಿಸುತ್ತೆ ಅಂತ ಹೇಳಿ ಮುಂದಾಗಿದೆ. ಅದರ ಜೊತೆಗೆ ಗರಿಷ್ಠ 3 ಲಕ್ಷ ಹಣವನ್ನಾದ್ರೂ ಕೂಡ ನಾವು ನೀಡ್ತೇವೆ ಅಂತಲೂ ಕೂಡ ಹೇಳಿದೆ. ಇನ್ನು ಮೈಸೂರು ಮತ್ತು ಸುತ್ತಮುತ್ತಲಿನ ಭಾಗದ ರೈತರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ನಬಾರ್ಡ್ ಸಹಾಯದಿಂದ ರೇಷ್ಮೆ ಬೆಳೆಗಾರರಿಗೆ ಅನುಕೂಲವಾಗುವಂತೆ ಮೈಸೂರಿನ ಸುತ್ತಮುತ್ತ ರೇಷ್ಮೆ ಮಾರುಕಟ್ಟೆಯನ್ನ ತೆರೆಯಲು ಈಗ ಮುಂದಾಗ್ತಿದೆ. ಇನ್ನು ದೇಶಿ ತಳಿಗಳ ಬೀಜಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಸೊ ಹೀಗಾಗಿ ದೇಶಿ ತಳಿಗಳ ಬೀಜಗಳ ಬ್ಯಾಂಕ್ ಅನ್ನು ಸ್ಥಾಪಿಸಲಾಗುವುದು ಅಂತ ಹೇಳಿ ರಾಜ್ಯ ಸರ್ಕಾರ ತಮ್ಮ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ. ಕೃಷಿ ಕ್ಷೇತ್ರಕ್ಕೂ ಕೂಡ ಎಐ ತಂತ್ರಜ್ಞಾನದ ಟಚ್ ಅನ್ನ ನೀಡಲು ಈಗ ರಾಜ್ಯ ಸರ್ಕಾರ ಮುಂದಾಗ್ತಿದೆ. ಒಟ್ಟಿನಲ್ಲಿ ಕೃಷಿ ಕ್ಷೇತ್ರದಲ್ಲೂ ಕೂಡ ಡಿಜಿಟಲೀಕರಣ ಅನ್ವಯ ಆಗಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಇಚ್ಛಿಸ್ತಾ ಇದೆ. ಇದು ರಾಜ್ಯ ಸರ್ಕಾರ ಇಂದು ತಮ್ಮ 16ನೇ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತಹ ಯೋಜನೆಗಳು, ರೈತರಿಗೋಸ್ಕರ ಮಾಡಿರುವಂತಹ ಕಾರ್ಯಕ್ರಮಗಳು. ಸೊ ಇದು ರೈತರಿಗೆ ಎಷ್ಟು ಅನುಕೂಲಕರ ಆಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ಹಿಂದಿನ ಬಜೆಟ್ನಲ್ಲಿ ಸಾಕಷ್ಟು ರೈತರಿಗೆ ಸಾಕಷ್ಟು ಉಪಯೋಗಕರ ಆಗುವಂತಹ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಘೋಷಣೆಗಳನ್ನ ಮಾಡ್ತಾನೆ ಬಂದಿದೆ. ಆದ್ರೆ ಅದ್ಯಾವುದಕ್ಕೂ ಕೂಡ ಅಂದ್ರೆ ಕೆಲ ಕಾರ್ಯಕ್ರಮಗಳು, ಕೆಲ ಯೋಜನೆಗಳು ಮಾತ್ರ ಕಾರ್ಯರೂಪಕ್ಕೆ ಬಂದಿವೆ. ಇನ್ ಕೆಲ ಕಾರ್ಯಕ್ರಮಗಳು, ಇನ್ ಕೆಲ ಯೋಜನೆಗಳು ಇನ್ನೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಸೊ ಹೀಗಾಗಿ ಹಳೆಯ ಯೋಜನೆಗಳು ಕಾರ್ಯರೂಪಕ್ಕೆ ಬರದೇನೆ ಹೊಸ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತೀವಿ ಅಂತಲೂ ಕೂಡ ಭರವಸೆಗಳನ್ನ, ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಸೊ ನೋಡೋಣ ಅದು ಎಷ್ಟರ ಮಟ್ಟಿಗೆ ನೆರವೇರುತ್ತೆ ಅಂತ ಹೇಳಿ. ಒಟ್ಟಿನಲ್ಲಿ ರೈತರಿಗೆ ಅನುಕೂಲಕರವಾದಂತಹ ವಾತಾವರಣ ಮತ್ತೆ ತಂತ್ರಜ್ಞಾನ, ಅದರ ಜೊತೆಗೆ ರೈತರಿಗೆ ಸಹಾಯಧನ ಇದೆಲ್ಲವನ್ನು ಕೂಡ ನೀಡ್ತಾ ಕೃಷಿ ಕ್ಷೇತ್ರವನ್ನ ಇನ್ನಷ್ಟು ಉನ್ನತೀಕರಣದತ್ತ ಕರೆದುಕೊಂಡು ಹೋಗಬೇಕು ಅನ್ನೋದು ಕೂಡ ನಮ್ಮ ಆಶಯ. ಮುಂದಿನ ದಿನದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.